ಅಕಸ್ಮಾತ್ ಅಲ್ಲೇ ಮೈನಿಂಗ್ ಇತ್ಯಾದಿ ಮಾಡೋದಾದರೂ ಸಹಿತ ಪೂರ್ಣ ಪ್ರಮಾಣದ ಅಧ್ಯಯನವನ್ನು ಮಾಡಿ ಮಾಡಬೇಕಾಗ್ತದೆ. ಅದೇ ಕಾರಣದಿಂದ ಸುಪ್ರೀಂ ಕೋರ್ಟು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೊಟ್ಟಂಥ ಅನೇಕ ಮೈನ್ಸ್ಗಳನ್ನು, ಅಂದರೆ ನಾನು ಹೇಳೋದು ದೇಶದ ಅನೇಕ ಭಾಗಗಳಲ್ಲಿ ಕೋಲ್ದಲ್ಲಿ ಮತ್ತು ಇತರೆ ಮೈನಿಂಗ್ ವಿಭಾಗದಲ್ಲಿ ಕೊಟ್ಟಂತಹ ಮೈನ್ಸ್ಗಳನ್ನು ರದ್ದುಪಡಿಸಿತ್ತು. ಯಾಕಂದರೆ ಇದಕ್ಕೆ ಬಳ್ಳಾರಿ ಇಲ್ಲಿ ಸಹಿತ ಅನೇಕ ರದ್ದುಪಡಿಸಿತ್ತು. ಇವೆಲ್ಲ ಯಾವ ಕಾರಣದಿಂದ ರದ್ದುಪಡಿಸಿದ್ರು ಅಂತಂದ್ರೆ, ನ್ಯಾಚುರಲ್ ರಿಸೋರ್ಸನ್ನು ಬಹಳ ಸಮತೋಲಿತವಾಗಿ ಉಪಯೋಗ ಮಾಡ್ಕೋಬೇಕು ಅನ್ನೋದು ಒಂದಿದೆ. ಅದರಲ್ಲಿ ಸರಿಯಾಗಿ ಇವರು ದುಡ್ಡು ತಗೊಂಡು ಹಂಚಿದ್ರು, ಭ್ರಷ್ಟಾಚಾರ ಆಗಿತ್ತು ಕೋಲು ಇತ್ಯಾದಿಯಲ್ಲಿ, ನ್ಯಾಚುರಲ್ ರಿಸೋರ್ಸ್ನಲ್ಲಿ ಅನ್ನೋದು ಒಂದು ಕಡೆ ಒಂದು ಭಾಗ ಆದರೆ, ಇನ್ನೊಂದು ಭಾಗ ಸಮತೋಲಿತವಾದಂಥ ಉಪಯೋಗ ಆಗಬೇಕು ಅನ್ನೋದು ಅದರಲ್ಲಿ ಒಂದು ಪಾಯಿಂಟ್ ಇದೆ. ಇವರು ಯಾವುದೇ ಅಧ್ಯಯನ ಇರಲಾರ್ದೆ ಆ ಗುಡ್ಡದ ಸಂಪೂರ್ಣವಾಗಿ ಅದನ್ನು ಅಗದು ಅದರಲ್ಲಿ ಮಣ್ಣು ತೆಗಿತಾ ಇರುವಂಥದ್ದು ಮತ್ತು ಯಾವುದೇ ಅನುಮತಿ ಇಲ್ಲ. ಈ ಅನುಮತಿ ಇರಲಾರ್ದೆ ಮಾಡ್ತಾ ಇರುವಂಥದ್ದು ಇದು ಸರಿಯಲ್ಲ. ಅವ್ರು ಅಕಸ್ಮಾತ್ ಅಲ್ಲಿ ಮೈನಿಂಗ್ ಮಾಡ್ಬೇಕಂದ್ರೂ ಸಹಿತ ಕಾಂಟ್ರಾಕ್ಟರ್ ಯಾವ ಮಾಡ್ತಾ ಇದ್ದಾನ ಅವನಿಗೆ ಕೊಡಕ್ ಬರೋದಿಲ್ಲ, ಯಾವ ರೋಡ್ ಮಾಡ್ತಾನ ಅವನಿಗೆ, ಅದು ಕೂಡ ಆಕ್ಷನ್ ಆಗಬೇಕು. ನಾನು ಮೈನಿಂಗ್ ಮಿನಿಸ್ಟರ್ ಇದ್ದೆ, whether it is major minerals or minor minerals, auction ಆಗ್ಬೇಕು. ಅದು ಯಾರು ಪರ್ಮಿಷನ್ ಕೇಳಿ ಯಾರು ಆಕ್ಷನ್ ಅವರಿಗೆ ಅಲ್ಲೇ ಒಂದು ರೀತಿ ಗಣಿಗಾರಿಕೆ ಇದೆ. ಗಣಿಗಾರಿಕೆ ಮಾಡ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟಾರ? ಈಗ ಉತ್ತರ ಹೇಳ್ಬೇಕಲ್ಲ. ಆದ್ದರಿಂದ ಯಾರ ಕೋರ್ಟ್ಗೆ ಹೋದ್ರೆ ಅಧಿಕಾರಿಗಳು ಸಿಕ್ಬಿಡ್ತಾರೆ. ಹಿಂಗಾಗಿ ನಾನು ಅಧಿಕಾರಿಗಳಿಗೆ ಎಚ್ಚರಿಸಲಿಕ್ಕೆ ಬಯಸ್ತೀನಿ, ಇದು ತಕ್ಷಣ ನಿಲ್ಲಿಸ್ರಿ ಮತ್ತು ಸರಿಯಾದಂಥ ಪ್ರೊಸೆಸ್ ಅನ್ನು ಫಾಲೋ.
ತಮ್ಮ ಮಾಜಿ ಸಚಿವರು ಕೂಡ ಶಂಕರ್ ಪಾಟೀಲ್ ಮುನೇನಕೊಪ್ಪ ಕೂಡ ಅದರ ಧ್ವನಿ ಎತ್ತಿದ್ದಾರೆ ಸರ್.
ಅವರು ಸರಿಯಾಗಿ ಧ್ವನಿ ಎತ್ತಿದ್ದಾರೆ. ಅವರು ಹೋರಾಟವನ್ನು ಮುಂದುವರಿಸಬೇಕು ಅಂತ ಹೇಳಿ ನಾವು ಅವ್ರಿಗೆ ಸಲಹೆ ಕೊಡ್ತೀವಿ.